ಹೋ ಹೋ ಹೋ. ಬೆನ್ನು ಮಸಾಜ್ ಮಾಡಿಸ್ಕೊತಿದ್ದಾರೆ ನಮ್ಮ ಪುಟಾಣಿ. ಇನ್ನು ತಲೆ ನಿಲ್ಲಲ್ಲ.
ಫ್ರೆಂಡ್ಸ್, ನನ್ನ ಮಗ ಅಂತೂ ಹಾಲು ಕುಡ್ದಾದ್ಮೇಲೆ ಬರ್ಪ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸು. ನಾವು ಬರ್ಪ್ ಮಾಡೋಕ್ಕೆ ಹೋದಾಗಲೇ ಅವನು ಹಾಲನ್ನ ಸ್ಪಿಟ್ ಅಪ್ ಮಾಡ್ಕೊತಾನೆ. ಅವನಿಗೆ ಅದಕ್ಕೆ ಬೆನ್ನಿಗೆ ಮಸಾಜ್ ಮಾಡಿ ಹಾಗೆ ತೇಗ್ಸೋದಕ್ಕೆ ಟ್ರೈ ಮಾಡ್ತೀವಿ. ಎಲ್ಲರೂ ಒಂದೊಂದು ಸತಿ ಟ್ರೈ ಮಾಡ್ತೀವಿ, ವೀಡಿಯೋಸು ನೋಡ್ತೀವಿ ಯಾವ್ಯಾವ ಥರ ಟ್ರೈ ಮಾಡ್ಬೋದು ಈಸಿ ಮೆಥಡಲ್ಲಿ ಅಂತ ಅಂದ್ಬಿಟ್ಟು. ಆ ಟ್ರೈ ಮಾಡಿದಾಗೆಲ್ಲ ಒಂದೊಂದು ಟೈಮ್ ಓಕೆ ಹಂಗೆ ಇರ್ತಾನೆ. ಏನಾದ್ರು ಒಂಚೂರು ಹಿಂಗೆ ಎತ್ಕೊಳ್ಳೋಕೆ ಹೋದರೆ ಎಲ್ಲ ವಾಮಿಟ್ ಮಾಡ್ಕೊಂಬಿಡ್ತಾನೆ. ಅಂದರೆ ತುಂಬ ಅಲ್ಲ, ಸ್ವಲ್ಪ ಸ್ಪಿಟ್ ಅಪ್ ಮಾಡ್ಕೊತಾನೆ. ಒಂದೊಂದು ಸತಿ ಮೂಗಲ್ಲಿ ಬರೋದು ಆಗುತ್ತೆ, ಒಂದೊಂದು ಸತಿ ಬಾಯಿಂದನೂ ಸ್ವಲ್ಪ ಜಾಸ್ತಿ ಮಾಡ್ಕೊತಾನೆ. ಕೆಲವೊಂದು ಸತಿ ಕಮ್ಮಿ ಆಗುತ್ತೆ. ಇವಾಗ ಪರವಾಗಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ನೀವು ಯಾರಾದರೂ ಇದು ಮಗು ಇರೋರು ವೀಡಿಯೋ ನೋಡ್ತಾ ಇದ್ದರೆ ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳ್ತೀರಾ?
ಇದೇನು ನೋಡ್ತದೆ ಮೂಲೆ ಮುಸುಳಿ? ಆ ಏನವ ಏನು ಮಾಡ್ಕದಲ್ಲಿ ಮೂಲೆಯಲ್ಲಿ ಮಗ? ನಿಮ್ಮ ಮಮ್ಮಿ ತೆಗಿತದ ನೋಡು. ಹೇ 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 ಹೇ, ನಿಂತ್ಕಪ್ಪ, ನಿಂತ್ಕೊ, ನಿಂತ್ಕೊಳವ. ಓಲೋಲೋ, ಅಲ್ಲ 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 ಅಲ್ಲ, ಮೈ ನೋವು. ದೊಡ್ಡ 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 ದೊಡ್ಡ. ಏನವ ಅವ್ವ, ಫ್ಯಾನ್ ಬಿಡ್ಬೇಡ ಕಣವ್ವ, ಫ್ಯಾನ್ ಬಿಡ್ಬೇಡ ಕಣವ್ವ ಅಂತ ಅನ್ಕೊಂಡವ್ವ. ಎಲ್ಲ ಒಟ್ಟಾಗಿದ್ಲು ಬಂದವಳೆ ಅಂತದ. ಚಿನ್ನ, ಎಲ್ಲೋಗಿದ್ರು ಅಜ್ಜಿ? ಎಲ್ಲೋಗಿತ್ತಪ್ಪ ಅಜ್ಜಿ? ನಿನ್ ಬುಟ್ಟಿ ಎಲ್ಲೋಗಿತ್ತು? ನನ್ನ ಬಂಗಾರಿನ ಬುಟ್ಟಿ.